TV9ನಲ್ಲಿ ವರದಿ ಪ್ರಸಾರವಾದ ಬಳಿಕ ಎಚ್ಚೆತ್ತ ಸರ್ಕಾರ ರಕ್ತಹೀನತೆ ಸಮಸ್ಯೆಗೆ ಶಾಶ್ವತ ಮುಕ್ತಿ ಹಾಡೋಕೆ ಮತ್ತೊಂದು ಹೆಜ್ಜೆಯನ್ನ ಮುಂದಿಟ್ಟಿದೆ. ರಾಜ್ಯದ 28 ಜಿಲ್ಲೆಗಳಲ್ಲಿರುವ ಎಸ್ಟಿ ಸಮುದಾಯದ ಗರ್ಭಿಣಿ ಹಾಗೂ ಬಾಣಂತಿಯರ ಬ್ಯಾಂಕ್ ಖಾತೆಗೆ ಎರಡು ಕಂತಲ್ಲಿ 6,000 ರೂಪಾಯಿಯನ್ನ ಹಾಕೋಕೆ ನಿರ್ಧಾರ ಮಾಡಿದೆ. ಗರ್ಭಿಣಿಯಾದಾಗ 3,000 ಹಾಗೂ ಡೆಲಿವರಿ ಆದ ಬಳಿಕ 3,000 ರೂಪಾಯಿ ಹಾಕೋಕೆ ಆದೇಶಿಸಿದೆ. ಇದರಿಂದ ವೈದ್ಯಕೀಯ ವೆಚ್ಚ, ಪೌಷ್ಟಿಕ ಆಹಾರ ಸೇವನೆಗೆ ಸಹಕಾರಿಯಾಗುತ್ತೆ. ಗರ್ಭಿಣಿಯರು ಕೂಲಿ ಕೆಲಸಕ್ಕೆ ತೆರಳದಂತೆ ಮತ್ತು ಅವರಿಗೆ ಎಲ್ಲ ರೀತಿಯಲ್ಲೂ ನೆರವಾಗಲಿ ಅನ್ನುವ ಉದ್ದೇಶದಿಂದ ಈ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಇದಕ್ಕಾಗಿ ಈಗಾಗಲೇ 18 ಕೋಟಿ ಹಣವನ್ನ ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಆದರೆ ಈ ಸೌಲಭ್ಯ ಪಡೆಯೋಕೆ SSLC ಅಂಕಪಟ್ಟಿ ಸಲ್ಲಿಸೋದನ್ನ ಕಡ್ಡಾಯಗೊಳಿಸಿ ಸರ್ಕಾರ ಷರತ್ತನ್ನ ವಿಧಿಸಿದೆ. ಹೀಗಾಗಿ ಅಧಿಕಾರಿಗಳಲ್ಲೂ ಕೂಡ ಈಗ ಗೊಂದಲ ಉಂಟಾಗಿದೆ. ಬಾಣಂತಿಯರ ಖಾತೆಗೆ ಹಣ ಪಾವತಿಸಲು ಅಧಿಕಾರಿಗಳಿಗೆ ಸಾಧ್ಯವಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ SSLC marks card ಕಡ್ಡಾಯ ಅನ್ನುವಂಥ ಅರ್ಹತೆಯನ್ನ ನಿಗದಿಪಡಿಸಿರೋದ್ರಿಂದಾಗಿ ಇಲ್ಲಿ ಈ ಗೊಂದಲ ಉಂಟಾಗಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಈಗ Raichur ಇಂದ ಲೈವ್ ಇದ್ದಾರೆ. ಸಿದ್ದು, ಇದು ಸಾಕಷ್ಟು ಹೆಣ್ಮಕ್ಳಿಗೆ ಅನುಕೂಲ ಆಗಬೇಕಾಗಿದ್ದಂತಹ ಯೋಜನೆ, ಆದರೆ ಇಲ್ಲಿ ಗೊಂದಲ ಉಂಟಾಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. SSLC marks card ಕಡ್ಡಾಯ ಅನ್ನುವಂಥ ಷರತ್ತನ್ನ ವಿಧಿಸಿರೋದ್ರಿಂದ ಏನ್ ಪ್ರಾಬ್ಲಮ್ ಆಗಿದೆ? ಈ ಷರತ್ತಿಂದ ಯಾವ ರೀತಿ ಸಮಸ್ಯೆ ಆಗಿದೆ ಅಲ್ಲಿ?
ಅಮರ್ ಪ್ರಸಾದ್, ಪ್ರಮುಖವಾಗಿ ರಕ್ತಹೀನತೆಯನ್ನು ಗರ್ಭಿಣಿ ಮತ್ತು ಬಾಣಂತಿಯರು ಬಳಲ್ತಾ ಇದ್ರು. ಆ ಕಾರಣಕ್ಕಾಗಿ ಅನೇಕ ಅಪೌಷ್ಟಿಕ ಮಕ್ಕಳು ಹುಟ್ಟುತ್ತಾ ಇದ್ದು, ಕೆಲವೊಂದು ಮಕ್ಕಳಂತೂ ಹುಟ್ಟೋದಕ್ಕೂ ಮುಂಚೆನೆ ಕಣ್ಮುಚ್ಕೊಳ್ತಾ ಇದ್ದು. ಆ ಕಾರಣಕ್ಕಾಗಿ ಗರ್ಭಿಣಿ ಮತ್ತು ಬಾಣಂತಿಯರ ರಕ್ತಹೀನತೆಗೆ ಶಾಶ್ವತವಾಗಿ ಮುಕ್ತಿ ದೊರಕಿಸ್ಕೊಡೋದಕ್ಕೋಸ್ಕರ ಸರ್ಕಾರ ಮಹತ್ವದ ಒಂದು ದಿಟ್ಟ ನಿರ್ಧಾರ ಕೈಗೊಂಡಿತ್ತು. ಅದೇನೆಂದ್ರೆ ST ಸಮುದಾಯಕ್ಕೆ ಸೇರಿದಂತಹ ರಾಜ್ಯಾದ್ಯಂತ 28 ಜಿಲ್ಲೆಗಳಿರ್ತಕ್ಕಂಥ 60,000ಕ್ಕೂ ಅಧಿಕ ಗರ್ಭಿಣಿ ಮತ್ತು ಬಾಣಂತಿಯರಿಗೆ 3,000 ರೂಪಾಯಿ ಅವ್ರ ಖಾತೆಗೆ ಪಾವತಿ ಮಾಡ್ತಕ್ಕಂಥದ್ದು. ಅಂದ್ರೆ ಗರ್ಭಿಣಿ ಇದ್ದಂಥ ಸಂದರ್ಭದಲ್ಲಿ 3,000 ಮತ್ತು ಮಗುವಿಗೆ ಜನ್ಮ ನೀಡಿದ ನಂತರ 3,000, ಒಟ್ಟು 6,000 ರೂಪಾಯಿ ಅವ್ರ ಖಾತೆಗೆ ನೇರವಾಗಿ RTGS ಮುಖಾಂತರ ಪಾವತಿ ಮಾಡೋದಕ್ಕೆ ಒಂದು ನಿರ್ಧಾರ ಕೈಗೊಂಡು ಆದೇಶ ಹೊರಡಿಸಿದೆ. 28 ಜಿಲ್ಲೆಗಳಿಗೆ 18 ಕೋಟಿ ರೂಪಾಯಿ ಸಹ ಬಿಡುಗಡೆ ಮಾಡಿದೆ. ಆದರೆ ಇಲ್ಲಿ ಏನ್ ಮಾಡಿದೆ, ಒಂದು ವೈಜ್ಞಾನಿಕ ಷರತ್ತನ್ನು ಹೇರಿರ್ತಕ್ಕಂಥದ್ದು. SSLC marks card ಅನ್ನ ಕಡ್ಡಾಯವಾಗಿ ಫಲಾನುಭವಿಗಳು ಬಯಸ್ತಕ್ಕಂಥದ್ದು, ಅಂದ್ರೆ ಈ ಹಣ ಪಡೆಯೋದಕ್ಕೆ ಬಯಸ್ತಕ್ಕಂಥ ST ಸಮುದಾಯಕ್ಕೆ ಸೇರಿದಂಥ ಗರ್ಭಿಣಿ ಬಾಣಂತಿಯರು SSLC marks card ಅನ್ನ ಕಡ್ಡಾಯವಾಗಿ ಕೊಡಲೇಬೇಕು ಅಂತಕ್ಕಂಥ ಷರತ್ತನ್ನು ಹೇರಿದೆ ಆದೇಶದಲ್ಲಿ. ಈ ಷರತ್ತಿನಿಂದಾಗಿ ಸಾಕಷ್ಟು ಒಂದು ಅಧಿಕಾರಿಗಳಿಗೆ ಗೊಂದಲ ಮೂಡಿಸಿರ್ತಕ್ಕಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ಅದರಲ್ಲೂ ವಿಶೇಷವಾಗಿ ST ಸಮುದಾಯಕ್ಕೆ ಸೇರಿದಂಥ ಬಹುತೇಕ ಮಹಿಳೆಯರು SSLC ವರೆಗೆ ಓದಿರೋದಿಲ್ಲ. ಸಾಕಷ್ಟು ಪ್ರಮಾಣದಲ್ಲಿ 4ನೇ ಕ್ಲಾಸು 7ನೇ ಕ್ಲಾಸ್ ವರೆಗೂ ಕೂಡ ಓದಿರ್ತಾರೆ ಬಹುಶಃ. ಆದರೆ SSLC ತನಕ ಓದಿರ್ತಕ್ಕಂಥ ಸಂಖ್ಯೆ ತೀರಾನೇ ಕಡಿಮೆ ಇರುತ್ತೆ. ಸೊ ಹಾಗಾಗಿ SSLC ಕಡ್ಡಾಯ ಮಾಡಿರ್ತಕ್ಕಂಥದ್ದು, ಮಾನದಂಡ ಮಾಡಿರ್ತಕ್ಕಂಥದ್ದು ಸಾಕಷ್ಟು ಗೊಂದಲಕ್ಕೆ ಕಾರಣವಾಗಿದೆ. ಹೀಗಾಗಿ ಸರ್ಕಾರ ಬಿಡುಗಡೆ ಮಾಡಿದಂಥ ನಯಾ ಪೈಸೆ ಸಹ ಅಧಿಕಾರಿಗಳು ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಕೊಡಲಾರದಂಥ ಸ್ಥಿತಿ, ಅವರ ಬ್ಯಾಂಕ್ ಖಾತೆಗೆ ಪಾವತಿ ಮಾಡಲಾರದಂಥ ಸ್ಥಿತಿ ನಿರ್ಮಾಣಗೊಂಡಿದೆ. ಈಗ ಸರ್ಕಾರ ಒಂದು ಕಡೆಗೆ ರಕ್ತಹೀನತೆಗೆ ಮುಕ್ತಿ ಕೊಡೋದಕ್ಕೋಸ್ಕರ ಈ ಯೋಜನೆ ಜಾರಿಗೆ ತಂದಿದೆ, ಆ ಗರ್ಭಿಣಿ ಬಾಣಂತಿಯರಿಗೆ ಹಣ ಕೊಡಬೇಕಂತೇಳಿ. ಆದರೆ SSLCನ ಕಡ್ಡಾಯ ಮಾಡಿರೋ ಕಾರಣಕ್ಕಾಗಿ ಹಣ ಸದ್ಬಳಕೆ ಆಗದೇ ಇಲಾಖೆಯಲ್ಲಿ ಕೊಳಿತಾ ಇರತಕ್ಕಂಥದ್ದು ದುರಂತ ನಿರ್ಬೇಕಾಗುತ್ತೆ. ಹೀಗಾಗಿ SSLC ಕಡ್ಡಾಯ ಒಂದು ಕಡ್ಡಾಯ ವಿಷಯವನ್ನು ಷರತ್ತನ್ನ ಸಡಿಲಗೊಳಿಸಿ ಈ ಯೋಜನೆ ಜಾರಿಗೆ ತರಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ಇದು ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನು ನಾವು ಸಂಪರ್ಕಿಸಿದಾಗ ಅವ್ರು ಹೇಳಿರ್ತಕ್ಕಂಥದ್ದು, ಈಗಾಗಲೇ ಇದು ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದೀವಿ. SSLC marks card ಕಡ್ಡಾಯ ಮಾಡಿರೋ ಕಾರಣಕ್ಕಾಗಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ST ಸಮುದಾಯಕ್ಕೆ ಸೇರಿದಂತ ಗರ್ಭಿಣಿ ಬಾಣಂತರಿಗೆ ಹಣ ಪಾವತಿ ಮಾಡೋದಕ್ಕೆ ಸಾಧ್ಯವಾಗ್ತಿಲ್ಲ. ಇದನ್ನ ಸಡಿಲ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪತ್ರ ಕೂಡ ಬರ್ದಿದ್ವಿ. ಇಷ್ಟರಲ್ಲಿ ಅವರ ಆದೇಶ ನಿರೀಕ್ಷೆ ಮಾಡಿದ್ವಿ. ಆದೇಶ ಬಂದ ನಂತರ ಗರ್ಭಿಣಿ ಬಾಣಂತರಿಗೆ ಎಸ್ಟಿ ಸಮುದಾಯಕ್ಕೆ ಸೇರಿದಂತ ಮಹಿಳೆಯರಿಗೆ ಹಣವನ್ನು ಪಾವತಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಅಮರ್ ಪ್ರಸಾದ್.
ಧನ್ಯವಾದ ಸಿದ್ದು.